Chikmagalur ಇನ ವಿದ್ಯಾರ್ಥಿಗಳಿಗೆ ಪಿಯು ವಿದ್ಯಾಭ್ಯಾಸದ ಜೊತೆಗೆ ಸಿಇಟಿ, ನೀಟ್, ಜೆಇಇ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗಳನ್ನು ನೀಡಿ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳ ಸರಿಸಮನಾಗಿ ಪರೀಕ್ಷೆಯನ್ನು ಎದುರಿಸಲು ಶಿಕ್ಷಣ ನೀಡಲು ತಯಾರಾಗಿರುವ ಬಿಜಿಎಸ್ ಎಕ್ಸ್ಪರ್ಟ್ ಪಿಯು ಕಾಲೇಜ್ಗೆ ಶುಭವಾಗಲಿ ಎಂದು ಕಾಲೇಜು ಕಚೇರಿಯನ್ನು ಉದ್ಘಾಟಿಸಿದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶೃಂಗೇರಿ ಶಾಖಾ ಮಠದ ಗುರುಗಳಾದ ಶ್ರೀ ಗುಣನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಿ ಮಾತನಾಡಿದರು.
इष्टामयो भुवः तान ऊर्ध्वेदातनः महेरणा चक्षसे मासः तस्य भाजे तेनः उपतीरो मातरः तस्मातरङ्ग
स्नानं समर्पयामि। महागुरवे नमः। धूपमाघ्रापयामि। आचमनात्मन्तरा परिमलमन्त्रपुष्पाणि समर्पयामि। ॐ भूर्भुवः स्वः तत्सवितर्वरेण्यं भर्गो देवस्य धीमहि धियो यो नः प्रचोदयात्।
ब्रह्मणाधिपतिर्ब्रह्मणोऽधिपतिर्ब्रह्म शिवो मे अस्तु सदाशिवो।
ॐ गुरुब्रह्मा गुरुविष्णु
गुरुदेवो महेश्वरः गुरुः साक्षात् परब्रह्म तस्मै श्रीगुरवे नमः।
ಓಂ ಆಪ್ಯಾಯಸ್ವಯ ಸಮೇತ.
ಬಿಜಿಎಸ್ ಎಕ್ಸ್ಪರ್ಟ್ ಪಿಯು ಕಾಲೇಜಿನ ಕಾರ್ಯನಿರ್ವಹಣಾಧಿಕಾರಿ ಮುರಳಿಯವರು ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಉತ್ತಮ ತಯಾರಿಗಾಗಿ ಇಲ್ಲಿನ ವಿದ್ಯಾರ್ಥಿಗಳು ಹೊರ ಜಿಲ್ಲೆಗಳನ್ನು ಅವಲಂಬಿಸಬೇಕಿತ್ತು. ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಬಿಜಿಎಸ್ ಎಕ್ಸ್ಪರ್ಟ್ ಪಿಯು ಕಾಲೇಜ್ Chikmagalur ಇನಲ್ಲಿಯೇ ಈ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡುತ್ತಲಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು.
ಶ್ರೀ ಜೈ ಗುರುದೇವ್. ಶ್ರೀ ಬಾಲಗಂಗಾಧರ ನಾಥಸ್ವಾಮಿ ಗುರುಗಳ ಆಶೀರ್ವಾದದಿಂದ ಇವತ್ತು ಬಿ ಜಿ ಎಸ್ Experts P U college so ಚಿ ಚಿಕ್ಕಮಗಳೂರಿಗೆ ಬರೋ ಒಂದು ಉದ್ದೇಶ ಏನಂದರೆ, ಶ್ರೀ ಶ್ರೀ ಗುಣನಾಥ ಸ್ವಾಮಿ ಜಿಯವರ ಅವರು ಇಚ್ಛೆಯಿಂದ, ಅವರ ವಿಷನಿಂದ ಈ ಚಿಕ್ಕಮಗಳೂರಿಗೆ ಈ ಭಾಗದಿಂದ ಜಾಸ್ತಿ ಜನರಿಗೆ I I T J E selections ಆಗಬೇಕು, ಡಾಕ್ಟರ್ಸ್ನ ನೀಟ್ ಸೆಲೆಕ್ಷನ್ಸ್ ಆಗಬೇಕು ಅಂತ ಒಂದು ಉದ್ದೇಶದಿಂದ ಸೊ ನಾವು ಅವರು ಗೈಡ್ಲೈನ್ಸ್ನಲ್ಲಿ ಇಲ್ಲಿ ಬಂದು so B G S experts P U college ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರಿಗೆ ನಾವು ದಾಖಲಾಗಿ ಮಾಡೋಕ್ಕೆ ತಯಾರಾಗಿದ್ದೀವಿ. ಸೊ ಅದಕ್ಕೆ ನಾವು ಅಡ್ಮಿನಿಸ್ಟ್ರೇಟಿವ್ ಆಫೀಸು ಇದೇ ಹೌಸಿಂಗ್ ಬೋರ್ಡ್ ಕಾಲೋನಿದಲ್ಲಿ ವಿವೇಕಾನಂದ ಮೆಮೋರಿಯಲ್ ಆಪೋಸಿಟಲ್ಲಿ ನಾವು ಓಪನ್ ಮಾಡಿದ್ವಿ. ಸೊ ಎಲ್ಲ ಟೆಂತ್ ಕ್ಲಾಸ್ ಓದೋ ಮಕ್ಕಳಿಗೆ ಇದೊಂದು ಸದು ಸದವಕಾಶ. ಸೊ ಇಲ್ಲಿಂದ ಕೂಡ ಚಿಕ್ಕಮಗಳೂರಿಂದ ಡೈರೆಕ್ಟಾಗಿ I I T ಬಾಂಬೆಗೆ, I I T ಡೆಲ್ಲಿಗೆ, I I T ಮೆಡ್ರಾಸ್ಗೆ ಹೋಗೋ ಒಂದು ಆ, ಒಂದು ಅವಕಾಶ ನಿಮಗೆ ಎಲ್ಲರಿಗೂ ಇದೆ. ಸೊ ಅದು ನೀವು ಸದ್ವಿನಿಯೋಗ ಮಾಡ್ಕೋಬೇಕಂತ ನಮ್ಮ. So B G S Experts P U College with Akash curriculum, it is good for the Chikmagalur people. So you people will be very much so desire this opportunity. Thank you one and all. Have a nice day.
ಉದ್ಘಾಟನಾ ಸಮಾರಂಭದಲ್ಲಿ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಜಯದೇವ್, ಬಿಜಿಎಸ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಚಂದ್ರಶೇಖರ್ ಮುಂತಾದವರು ಉಪಸ್ಥಿತರಿದ್ದರು.